ಚೆಂಡು ಹೂವಿನ ದಂಡಿ ಕಟಗೊಂಡ.
ಕಳ್ಕೊಂಡೈತ್ರಿ ಅಪ್ಪ, ನಾನು ಹೋರಿ ಕಳ್ಕೊಂಡೈತಿ. ಅಮ್ಮಂದ್ ಕಿಲಾರಿ ಹೋರಿ ಕಳ್ದೈತ್ರಿ. ಎಲ್ಲಾರು ಶೆರೆ ಕುಡಿತಾರ ಅಂತೇಳಿ ನಾನು ಶೆರೆ ಕುಡದ ನಮ್ಮ ಮುಷ್ಟಿಗಿರಿ ನೀಲಮ್ಮನ ಹೊಲ್ದಾಗ ಮೇಯಾಕ ಬಿಟ್ಟ ಆಕಿ ಜೋಡಿ ಗಿಡದ ಬಡ್ಡ್ಯಾಕ ಕೂತ್ ಮಾತು ಹೇಳುವಾಗ ನಾನು ಹೋರಿ ಕಳ್ಕೊಂಡ್ಬಿಟ್ಟೈತ್ರಿ ಅಪ್ಪ. ಅದರ ಸಂಬಂಧ ತಿಂಗಳ ತಿಂಗಳ ಬರೋ ಆಕಳ ಬೆನ್ನು ಹತ್ತಿ ಹತ್ತಿ ಸಾಕಾಗಿ ಹೋಗ್ಬಿಟ್ಟೈತ್ರಿ ಅಪ್ಪ ನನಗ. ಎಲ್ಲಿ ಹೋಗೈತು ಏನೋ. ನಮ್ಮ ಕಪ್ರಟ್ಟಿ ಹನುಮಂತ ಮಾವ ಒಬ್ಬ ಹೊಸ ಆಕಳ ಮಣ್ಕಣ ತಂದ ಅಂದಿದ್ದ. ಅಲ್ಲಿ ಏನಾರ ನಾನು ಹೋರಿ ಹೋಗೈತೆ, ನಾನು ನೋಡ್ತಾನ ಗಪ್ಪರಿ. ಫೋನ್ ಹಚ್ಚಿಕತ್ನು. ಸಾಕವಳು ಎತ್ತ ಒಂದು ಎಲ್ಲಿ ಹೋಗೈತು? ಹಲೋ, ಏ ಹಲೋ, ಏ ಕಪ್ರಟ್ಟಿ ಹನುಮಂತ ಮಾವ, ಏ ನನ್ನ ಏ ಆ ಹೋರಿ ಏನಾರ ಬಂದತನ ಅಲ್ಲೇ? ನಿನ್ನ ಅದ ನಿನ್ನ ಆಕಳತ್ಯಾಕ ಹಿತ್ತಲ್ದಾಗ ನೋಡಲ್ಲ, ಅಟ್ಟ ಹಣಿಕೆ ಹಾಕಿ ನೋಡ ಹಿತ್ತಲ್ ಕಡೆ ಬಂದಿಲ್ಲ. ಎಡೋ ಎಡ ಸಾಕಾವಳು ಎಡ. ನಮ್ಮ ಶಾಸಪ್ಪ ಒಬ್ಬ ಯಾರೋ ಚೆಂಡ್ ಹಾಕ್ಯಾರ್ರಿ ಅವಂಗ ಆಕಳ. ಅದನ 30,000ಕ್ಕೆ ಬಡ್ ಆಕಳನ ಕೊಟ್ಬಿಟ್ಟಾರ್ರಿ ಪಾಪ ಅವಂಗ. ಅವನ ಕಡೆ ಏನಾರ ಹೋಗೈತನ ನೋಡ್ತಾನ ಗಪ್ರಿ. ನಾನು ಹೋರಿ ಫೋನ್ ಹಚ್ಚೆ ಕೇಳೇ ಬಿಡ್ತಾನ ಅವಂಗ. ಹಲೋ, ಏ ಹಲೋ, ಏ ಹೊರಗೆ ಬಾರ ನೀನ. ಎಲ್ಲದಿ? ಅಡ್ಗಿ ಮನ್ಯಾಗ? ಏ ಹೇ, ಹೊರಗೆ ಬಾ, ಹೊರಗೆ ಬಾ, ಪಟಕನ ಬಾ, ಟವರ್ ಇದ್ದಲ್ಲಿ ಬಾರೋ ನೀನ. ಆ ಒತ್ತ ಬಾರ ಬಂದತ್ತಿ. ಏ ಹೇ, ಇಕ್ಕಟ್ ಹೋಗಾಯ್ತಿ ನಿಂದ್ರ, ನಂದಟ್ ಮಾತು ಕೇಳಲ್ಲ ನೀ. ಏನೆಲ್ಲ ನಾನು ಹೋರೇನ ನಿನ್ನ ಹಿತ್ತಲ ಕಡೆ ಬಂದತನ ನೋಡೋ ನಿನ್ನ ಆಕಳತ್ಯಾಕ ಬಂದಿಲ್ಲ. ಗೋಳಿಡ ಸಾಕಾವಳು ಇಡ. ನಾನು ಕರೆನ್ಸಿ ಸುಳ್ಳ ಕೊಟ್ಟ ಅದು ನೋಡ್ರಿ. ಇಡೋ ನೀನ ಬೇಬರ್ಸಿದ ಇಡ. ಹೋಗಿ ಹೋಗಿ ಚರ್ಗಿ ಹಿಡ್ಕೊಂಡ್ ಪತ್ ಪತ್ ಹೋಗ. ಅಲ್ಲ ರೀ, ಎಲ್ಲಾರ ಹೋಗಿರ್ಬೇಕು ಅಂತನೋ ನನ್ನ ಹೋರಿ.
ಗನ್ ಬಳಸಿ ನನ್ನ ಕೆಲಸಕ್ಕೆ ನಡೆದ್ರ, ಗರ್ಬಳಸಿ ನನ್ನ ಕೆಲಸಕ್ಕೆ ನಡೆದ್ರ, ನೋಡ್ತಾನ ವಾಟೋ ಮಾವ, ನನ್ನ ನೋಡ್ತಾನ ವಾಟೋ ಮಾವ, ನೋಡ್ತಾನ ವಾಟೋ ಮಾವ, ನನ್ನ ನೋಡ್ತಾನ ವಾಟೋ ಮಾವ.
ಚಿಕ್ಕಿ ಚಿಕ್ಕಿ ಬಳಿ ತೊಟ್ಟ ಬರ್ತಾಳ ಪೋರಿ, ಕಲ್ಲಕ್ಕ ಬೀಳ್ತಾವ ಕೆಂಪಲ ಬಾರಿ. ಏ ಚಿಕ್ಕಿ ಚಿಕ್ಕಿ ಬಳಿ ತೊಟ್ಟ ಬರ್ತಾಳ ಪೋರಿ, ಕಲ್ಲಕ್ಕ ಬೀಳ್ತಾವ ಕೆಂಪಲ ಬಾರಿ. ಏನ ನಿನ್ನ ಬಾರಿ
ಮುನ್ನಿ ತರ್ಲಕ್ಕ ಹೋಗಿದ್ದ ಸ್ಟಾರ, ಅಂಗಡಾಗ ಕೊಂಡಿದ್ದ ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಬಾನಂತ ಕೊಟ್ಟಾನ ಫೋನ್ ಪೇ ನಂಬರ. ಚಾಲುವತ್ತ ನೋಡ, ಚಾಲುವತ್ತ ನೋಡ ಇವರ ಊರ ದರ್ಬಾರ, ನನ್ನ ತಡೆಯೋರ ಯಾರ? ಚಾಲುವತ್ತ ನೋಡ ಇವರ ಊರ ದರ್ಬಾರ, ನನ್ನ ತಡೆಯೋರ ಯಾರ?
ಅಡ್ವಾನ್ಸ್ ತಂದ ಇಟ್ಟ ನಾ ಗುಲಾಬಿ ಹೂವ ನಿನಗ
ನಿನಗ
ಸಿಕ್ಕರ ಜಾತ್ರೆಗ ಕೊಡಲಾಕ
ಬಂಗಾರ ವರ ಮಗ
ಮಾರ್ಯಾಗ ನಿನ್ನ ಕಳೆ ತುಂಬೈತಿ.
ನಿನ್ನ ಮುಂದ
ನಿನ್ನ ಮುಂದ ಯಾವಕ್ಕೆ ಸಿನಿಮಾ ನಟಿ ಅತ್ತತ್ತ ಹೋದರ ಅತ್ತತ್ತ ಹೋದರ ಅನ್ನಾಕಿ, ಅತ್ತ ಅಂದ ಬಂದರ ನಿಮ್ಮ ಅವ್ವನ ಅಂಜಿಕೆಗೆ ಹಾಕಿ. ಮರಗತತಿ ನನ್ನ ಮರಗತತಿ, ನೀ ಹಗಲು ರಾತ್ರಿ ಎನದ ನನ್ನ ನಿದ್ದೆ ಕೆಡಿಸತಿ. ಕೆಂಪೆಂಡಿ ತೋಟದ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೀನಿ ನಡಿಯ ದೋಸ್ತನ ಗಾಡಿ ತಗೊಂಡ.
ಕನ್ನಡ ದೇವರಿಗೆ ಯಾಕ ಪ್ರೀತಿ ಪ್ರೇಮದ ಬಲೆಗಳು ಯಾಕ? ನಮನೋ ಬೇಕಿಲ್ಲ, ದೇವರೇನೋ ಬೇಕಿಲ್ಲ, ಆ ರಾಧಾ ಕೃಷ್ಣ ಭಕ್ತಿ ಜಾಗರಿಲ್ಲ. ಕನ್ನಡ ದೇವರಿಗೆ ಯಾಕ ಕೈ ಮುಗಿತೀನಿ, ಪ್ರೀತಿ ಪ್ರೇಮದ ಬಲೆಗಳ ಯಾಕ? ನಮನೋ ಬೇಕಿಲ್ಲ, ದೇವರೇನೋ ಬೇಕಿಲ್ಲ,
ಸೌಂದರ್ಯ ಕರಿತಾಳ ಸಂದ್ರಿ ಮನಿಗೆ, ಐಶ್ವರ್ಯ ಕರಿತಾಳು ಅರಮನಿಗೆ.
ಸೌಂದರ್ಯ ಕರಿತಾಳ ಸಂದ್ರಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ, ಆಸೆ ಹಚ್ಚಾಳ ಮೂರು ಮೂಲಿಗೆ, ಬಗ್ಗಿ ಬಗ್ಗಿ ನೋಡಿದ ತೆಗಿನ ಮನೆಗೆ, ತೆಗಿನ ಮನೆಗೆ, ತೆಗಿನ ಮನೆಗೆ. ಸೌಂದರ್ಯ ಕರಿತಾಳ ಸಂದ್ರಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ.
ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟ ಕೆಟ್ಟ ವಾಸಿಕನ ಗುಂಡಿನ ದಾಸ್ಯ. ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು, ಸೊಂಟದ ಆಸುಪಾಸಿ ನೀನು ಡೇಂಜರು. ಸೊಂಟ
ಚೋ ಚೋವಾನತೈತೆ ಸಿದ್ದನ ಗೊಬ್ಬೆ ಸಿಕ್ಕರ ಕೈಯಾಗ, ಸಿದ್ದನ ಗೊಬ್ಬೆ ಸಿಕ್ಕರ ಕೈಯಾಗ. ಕಾಲೇಜ್ ಹೊಂಟ ಮ್ಯಾಲ ಒಟ್ಟ ಬರವಲ್ದು ನನ್ನ ಚೈತ್ಯಾಗ, ಕೆಂಪಂಡಿ ಕ್ರಾಸ್ನ್ಯಾಗ. ಚೋ ಚೋವಾನತೈತೋ ಗಿಡ್ಡಾಣ ಗೊಬ್ಬೆ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಚಿಕೊಂಡವ ಆದನಲ್ಲ ಬಲು ದೂರ, ನಾ ಬಾಳ ಹಚ್ಚಿಕೊಂಡವ ಆದನಲ್ಲ ಬಲು ದೂರ. और इस दिल में क्या रखा है, और इस दिल में क्या रखा है, तेरा ही प्यार छुपा रखा है, तेरा ही प्यार छुपा रखा है. ತಾಸಿನ ಪ್ರೀತಿ ತಾಸಿಗಿಲ್ಲದಾಗ, ತಾಸಿನ ಪ್ರೀತಿ ತಾಸಿಗಿಲ್ಲದಾಗ, ಮನಸ್ಸಿನ್ಯಾಗ ಇಲ್ಲದ ಮನಸ್ಸು ಪ್ರೀತಿ ಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ್ಸು. ಹ್ಞೂ ಅಂದ್ರ ಹುಬ್ಬಳ್ಳಿಂದ ತರ್ತಾನ ಹೂವ, ಇಳಕಲ್ ಸೀರೆ ಉಡ್ತೀನಂದ್ರ ಫೋನ್ ಪೇ ಮಾಡವ. ಹ್ಞೂ ಅಂದ್ರ ಹುಬ್ಬಳ್ಳಿಂದ ತರ್ತಾನ ಹೂವ, ಇಳಕಲ್ ಸೀರೆ ಉಡ್ತೀನಂದ್ರ ಫೋನ್ ಪೇ ಮಾಡವ. ಫೋನ್ ಪೇ ಮಾಡ್ತಿಲ್ಲ, ಇಳಕಲ್ ಸೀರೆ ಉಟ್ಕೊಂಬರ್ತಾನ.
ಮಾಡ್ದಲ್ಲ, ನಿನಗಿಲ್ಲದೇನೈತಿ?
ನಾನು ನಂದಿನಿ, ಬೆಂಗಳೂರಿಂದ ಬಂದೀನಿ, ಪ್ರೀತಿಲಿ ಇರ್ತೀನಿ, ಫ್ಯಾಕ್ಟ್ರಿ ಕೆಲಸ ಮಾಡ್ತೀನಿ, ಊಟ ಸರಿ ಇರಲ್ಲ ಆದ್ರೂ ತಿಂತೀನಿ, ಬಂದಿದ್ದುಡ್ಡೆಲ್ಲ ಮನೆ ಕಳಸ್ತೀನಿ, ಬಾ ನಂದನ ಪಿಕ್ಚರ್ ತೋರಿಸ್ತೀನಿ, ನೀ ಬೇಡ ಬಾ ಚಾ ಕೊಡ್ತೀನಿ. ಓ ಬಿಡ ಓ ಬಿಡ ಬಾ ನಂದಿನಿ ಚಾ. ಕಳಿತೋ ಯಪ್ಪ ನಂದು ಕಳಿತು.
ಏ
ಬಾ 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 ಕಮ್ಮಂತ ಆಕಳ ಮನಕನ ಕಳಿತೀರಿ ಏನಾರ? ಅಲ್ಲಿ ಏನಾರ ಗೂದಿನ್ಯಾಗ ಸಿಕ್ಕೊಂಡೈತೇನ್ರಿ ನಮ್ದು? ಮೊದ್ಲ 2:30 ಆಗಕ್ ಬಂದೈತಿ ಟೈಮು. ಎಲ್ಲಿ ನಮ್ಮ ಆಕಳ ಮನಕ ಎಲ್ಲಿ ಹೋರಿ ಜೊತೆ ಎಲ್ಲಿ ಗಿಚ್ಚಿಗಿಲಿ ಮಾಡಾಕ ಹೋಗೈತನ ಅನ್ಸಾಕತ್ತೈತಿ ನಾನು. ನಮ್ಮಪ್ಪ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ, ಯವ್ವ ಮಗಳ ಇನ್ನಿಕ್ ಯಾಕೆ ನೋಡ್ಬೇಡ ಆಕಳ ತಡಿ ಅಂತ. ನಾ ಎಲ್ಲಿ ಕೇಳ್ಬೇಕ್ರಿ, ಹಗ್ಗ ಬಿಚ್ಚುದ ತಡ ಅವನು ನಾ ಹುಚ್ಚ ಹಿಡ್ದ್ರಗಚ್ಚ ಹೋಗೇ ಬಿಟ್ಟೈತಿ. ಎಲ್ಲಿ ಹೋಗೈತೋ ಏನು ಮಾಡಾಕತ್ತೈತೋ, ಅದ್ರಾಗ ಬೇರೆ ಬುಡ ಬೆದರಿತ್ತ ಅದ್ರದ್ದು. ಎಲ್ಲಿ ಹೋಗೈತೋ ಏನು ಮಾಡಾಕತ್ತೈತಿ ಯಾಂಬಲ್ರಿ.
ಮತ್ತೇನ್ರಿ ಸೇವಂತಿ ಅವ್ರ ಕೈಯಾಗ ಉದ್ದೊಂದ್ ಒಂದ್ ಹಿಡ್ಕೊಂಡ ನಂದು ಏನೋ ಹೋಗೈತಿ, ನಂದು ಕಳ್ದೈತಿ ಅತ್ ಕನಸ್ ಕಾಣಕತ್ರಿ ಅಲ್ರಿ ಬಾಯಿ ಅವ್ರ.
ಯಾಮ್ ನಿನಗ ತುರ್ಗಾಕ್ ಬಂದಿನ ಅದನ್ನೀಗ. ಕಾಯಿ ಕಾಯಿ ನುಗ್ಗೆ ಕಾಯಿ ಮೈಲಿಗೆ, ರಾತ್ರಿ ಹೊತ್ತು ನಿದ್ದೆ ಇಲ್ಲ ಕಣ್ಣಿಗೆ, ಕಾಯಿ ಕಾಯಿ ನೆಲ್ಲಿಕಾಯಿ ಹಾಸಿಗೆ. ಏನೋ ಮರ ಮೂಡಿನ ಸಾಂಗ್ ಬರ್ಸಾಕತ್ತಾನಲ್ಲೋ ಮರ. ಮಾಮ ನಾ ಕನಸು ಕಾಣಕತ್ತಿಲ್ಲ, ನಮ್ದು ಆಕಳ ಮಾಡಕ್ ಇದಿಲ್ಲಲ್ಲ ಅದು ಕಳ್ಕೊಂಡ್ಬಿಟ್ಟೈತಿ, ಹುಡುಗ್ಯಾಡಕಂತೇಳಿ ಹೊಂಟೇನ್ ನೋಡು.
ಹೌದಾ?
ಹೌದು, ನೀ ಕೈಯಾಗ ಬಡಗಿ ಹಿಡ್ಕೊಂಡ್ ಬಂದಿಲ್ಲ ಯಾಕ? What is this?
ನಂದು ಕಮ್ಮಂದು ಕಿಲಾರೆ ಹೋರೆ ಕಳ್ದತ್ತ ಹುಡುಗಿ, ಕಿಲಾರೆ ಹೋರೆ ಕಳ್ದತ್ತ.
ಅಯ್ಯೋ ಲಕ್ಷ್ಮೀ ರಮಣ ಗೋವಿಂದ, ನಂದು ಆಕಳ ಕಳ್ದೈತಿ, ಒಂದು ಹೋರಿ ಹೂವ ಹುಲ್ಲು ಹೂವಣ ಏನೋ ಮಾಡಾಕತ್ತಾವ ಗದಲ.
ಅಂದಂಗ ನಿನ್ನ ಆಕಳ ಏನಾರ ಅಯ್ಯೋ ಬೆದಿಗ್ ಬಂದಿತ್ತ ನಮ್ಮತ್ತ.
ಅದ ಬೆದರಾಯ್ತು, ಏ ನೀನ ಬೆದರಾಕತ್ತೀವ? ಹಂಗ್ಯಾಕ್ ಮಾಡಾಕತ್ತಿಲ್ಲ ಕಾಲ 1 2 3 1 2 3.
ಅದ ನಮ್ದೊಂದು ಆಕ್ಟಿಂಗ್ ಆಕ್ಟಿಂಗ್
ಲೇ ನಂದ ಆಕಳ ಮನ್ಕ ಬೆದರಿಗೆ ಬಿದ್ದಿದ್ದು ನಿನಗೆ ಹೆಂಗ್ ಗೊತ್ತಾತು?
ನನಗ್ ಗೊತ್ತಾಗದೆ ನಿಮ್ಮ ಮುಷ್ಟಿಗಿರಿ ಚಿದುಕಾಕ ಗೊತ್ತಾಗತ್ತೆ ಅಲ್ಲಿ ಹುಡುಗಿ.
ಯಾರ್ಲೆ ಅವ್ರ, ಯಾರ್ಲೆ ಅವ್ರ ಕಾಕ?
ನಿಮ್ಮ ಕಾಕ, ನಿಮ್ಮ ಕಾಕ ಚಿದು ಕಾಕ ಅವಂಗ ಗೊತ್ತಾಗತ್ತೆ ಅಲ್ಲಿ ಹುಡುಗಿ.
ಹಾ
ನಾನು ಹೋರಿ ಮೊದಲ ಬಾಳ ಮಂಡೈತೆ, ಬೆದಿಗ್ ಬಂದ ಆಕಳ 6 ಕಿಲೋಮೀಟರ್ ದೂರ ಇದ್ರು ಹಾ ವಾಸ್ ಜಗ್ ಕೈಯಾಗಿಂದ ಪಾಸ್ ಆಗೈತ್ಲಿ ಹುಡುಗಿ, ಕೈಯಾಗಿಂದ ಪಾಸ್ ಆಗೈತೆ.
ಅಷ್ಟು ಶೂರ್ ಐತ್ಯಾ ನಿನ್ ಹೋರಿ?
ಸೂರ
ಸೂರ
ಸೂರ್ ಸುದ್ದಿನ ಕೇಳಬೇಡ್ಲಿ ಹುಡುಗಿ, ನಿನ್ನ ಆಕಳ ಮಕ್ಕೊಂಡ ಮಾಡಿದ್ರ ನಿದ್ದೆ ಎಬ್ಬಸ್ತೈತ್ಲಿ ಗುದ್ದಿ ಗುದ್ದೆ.
ಏ ಬಾಳ ಬಾಳ ಒಗರಿ ಬಂದಿತ್ತಪ್ಪ ನಿನ್ ಹೋರಿ.
ಒಗರಿಗೆ ಎಷ್ಟ ಯಾಕಲಿ ಹುಡುಗಿ, ಸಡ್ಲ ಬಿಟ್ರ ಕೆಂಪಂಡಿ ತುಂಬ ಪಿಳ್ಗ ಮಾಡ್ಕೊತ ಹೇಳ್ತೈತಿಲಿ ನಾನು ಹೋರಿ.
ಬಾಳ್ ತಿರ್ಸಟ್ ಇದ್ದಂಗ ಐತ್ ಬಿಡಪ್ಪ ನೀನು ಹೋರಿ. ಅಲ್ಲಿ ನೀನು ಹೋರಿ ಜೊತಿ ನನ್ನ ಆಕಳ ಮನ್ಕ ಕೂಡಿದ್ರೆ ಹೆಂಗ್ ಮಾಡ್ತೈತಿ?
ಹೆಂಗ ಮಾಡ್ತೈತೆ ಅಂದ್ರೆ ಏನ್ ಹೇಳ್ಬೇಕಲ್ಲಿ ಹುಡುಗಿ, ಹಸರು ಹೊಲ್ ತಿನ್ನೋ ಮೂಕ ಪ್ರಾಣಿಗಳಿಗೆ ಅಷ್ಟು ಬುದ್ಧಿ ಇರ್ಬೇಕಾರ ಏನ ಮನುಷ್ಯರಾಗೆ ಉಪ್ಪ ಹುಳಿ ಖಾರ ಇದು ಸಾಕಾಗಲ್ದಕ್ಕ ಅವನು ಹಟ್ಟಿ ಮುಂಜಾನೆ ಅದಕ್ಕೆ ಹೋಗು ಕೋಳಿ ಸದ್ಯ ಕೋತ್ ತಿನ್ನೋ ದಿಹಾರಿ ಅದು.
ಹಾ,
ಇದಕ್ಕೆ ಯಾಕೆ ಬುದ್ಧಿ ಇಲ್ಲ ಅಂತನ
ಅಂದ್ರ ನಿನ್ನ ಮಾತಿನ ಅರ್ಥ
ಅರ್ಥ ಐತ್ಲೆ ಹುಡುಗಿ, ಅರ್ಥ ಐತಿ, ವ್ಯರ್ಥ ತಿಳ್ಕೊಳಕ್ ಹೋಗ್ಬೇಡ. ನಿನ್ನ ಆಕಳ ಬೆದಿಗ್ ಬಂದ ತಂದ ಮ್ಯಾಲ ಅಯ್ಯೋ ಜೈ ಜೈ ಹಳೆಂಗ್ಲಿ ಜೈಪಾಲ, ನನ್ನ ಹೋರಿ ನಿನ್ನ ಆಕಳ ಬೆನ್ನ ಹತ್ತಿದಂಗ ಆತು.
ಏನ್ ಮಾತಾಡ್ತೀವೋ? ಏನ್ ಮಾತಾಡ್ತಿ? ಏನ್ ಮಾತಾಡಕತ್ತೀನಿ? ಅಲ್ಲಲ್ಲೇ ನನ್ನ ಆಕಳ ಮಣಕ ಜೊತೆ ನೀನು ಹೋರಿ ಬ್ಯಾನ್ ಹತ್ತಿದ್ರು ಅದ್ರ ಗತಿ ಏನಾಗ್ಬೇಕು ಏನಾಗ್ಬೇಕು?
ಏನಾಗತೈತ್ಲೆ ಹುಡುಗಿ,
ಇರೋದು ಒಂದ ಆಕಳ ಮಣಕ, ಅದನ್ನು ಕಳ್ಕೊಂಡು ಕುಂದ್ರಲೆ.
ಏನಾಗತೈತ್ಲೆ ಹುಡುಗಿ? ಮೊದಲು ತ್ರಾಸ ಮಾಡ್ಕೋತ, ಆಮೇಲೆ ಸಮಾಧಾನ ಆಕತ್ತ, ಆಮೇಲೆ ಗಬ್ಬಾಕತ್ಲಿ ಹುಡುಗಿ, ಗಬ್ಬಾಕತ್ತೆ. ನೀ ಯಾಕೆ ಚಿಂತೆ ಮಾಡ್ತಿ? ನನ್ನ ಹೋರಿ ನಿನ್ನ ಆಕಳ ಲವ್ ಮಾಡ್ತಾವ ಅಂದ ಮ್ಯಾಲ ಅಯ್ಯೋ ರಾಮ್ ರಾಮ್ ಹೊರಟಿ ರಾಮಣ್ಣ, ನೀ ನನ್ನ ಲವ್ ಮಾಡಿದ್ರೆ ಹೆಂಗಲಿ ಹುಡುಗಿ?
ರಾಮಗ ಹೊಕ್ಕ ನೀವ, ರಾಮ ಏನ ನೆಕ್ಷ ನೀವಾಗ, ಅದಕ್ಕ ರಾಮ ರಾಮ. ಹಾ, ಲವ್ ಲವ್.
ನಾನು ನೀನು ಲವ್ ಮಾಡಿದ್ರೆ ಹೆಂಗ?
ನಾನೇನ ಲವ್ ಮಾಡ್ತೀವೋ ಮುಡ್ದಾರೆ, ಗಟ್ಟ ಐತಿ ಇಲ್ಲಿ ಹುಡ್ದಾರ. ಮೊದಲ ಹುಡುಕಿ ಕೊಡಬಾರು ಜೋಕಮರ್ರೆ.
ಹುಡುಕ್ ಬೇಡ ಹುಡುಗಿ, ಹುಡುಕ್ ಬೇಡ. ನಾನು ಹೋರಿ ಹುಡುಕು ಅಂತ ಹೋರಿ ಅಲ್ಲದ, ಎಲ್ಲಿದ್ರು ಒದ್ರಿರ್ ಓಡಿ ಬರ್ತತ್ಲಿ ಹುಡುಗಿ, ಒದ್ರಿರ್ ಓಡಿ ಬರ್ತತ್ತ. ಬೇಕಾದ್ರೆ ನಿನ್ನ ಆಕಳ ನೀ ಕರಿ.
ನಾನು ನನ್ನ ರಾಣಿ ಕರಿತೀನಿ, ನೀನ್ ನಿನ್ ರಾಜನ್ ಕರಿ.
ಹಾ ಕರಿ ಕರಿ.
ರಾಣಿ ಬಾ, ರಾಣಿ ಬಾ, ರಾಣಿ ಬಾ ಬಾ ಬಾ, ರಾಣಿ ಬಾ, ರಾಣಿ ಬಾ, ರಾಣಿ ಬಾ, ರಾಣಿ ಬಾ ಬಾ ಬಾ, ರಾಣಿ ಬಾ, ಬಸನ್ನಿ
ರಾಜಪ್ಪ ರಾಜಪ್ಪ
ಬಸನ್ನಿ ಬಾ ಬಾ ಬಾ, ಬಸನ್ನಿ ಬಾ.
ರಾಜ ಬಾ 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 ರಾಜ ಬಾ ರಾಜ ಬಾ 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 ರಾಜ ಬಾ.
ನಂದ ರಾಜ ರಾಣಿ ಆತ ಇದೆಯಲ್ಲ ಅಂಬೋ ಕಾಣವಲ್ಲ. ಬಂತು ಬಂತು ಕ್ವಾಣ ಬಂತು.
ಅಂಬಾ
ಅದ್ರ ಕೊಡೆಯಾರ ಮಲಗಸ್ಲಿ ಅಪ್ಪ.
ಬಾರಪ್ಪ ಸಂಜೆ ಮಗನ, ನಾನು ಹೋರಿ ನಾ ಕರೆದ್ರಿ ಈ ಮಗ ಕೆರಿಯಾರ ಕಾಪಿ ಜಿಗದಂಗ ಒದರ್ಕೊತ ಬಂದ್ ನೋಡ್ರಿ ಮಗ ಇವ.
ಬಾಬಾ ಕಪ್ಪಿ ಕುಣಿ ಊಟ ನಾಟನ ಬುಸು ಬುಸು ನಾಗಪ್ಪ ಎದ್ದಾನ ಕಾಪೆಗೆ.
ಲೇ ಲೇ ದೋಸ್ತ, ನಾ ಈ ದಾರಿ ಹಿಡ್ದು ನನಗೆ ಗಿರ್ನಿಗೆ ಹೊಂಟಿದ್ನಪ್ಪ. ಇನ್ನೇನು ದಿಬ್ಬ ಹತ್ತೆ ಇನ್ನು ಬಟನ್ ಒತ್ತಬೇಕಂತ ಮಾಡಿದ್ನಿ.
ಏ ಏ, ಏ, ನಿಂದ್ರಲಿ. ಕರೆಂಟ್ ಯಾವ ಕೊಡ್ತಾನ ಮಗನ? ಕರೆಂಟ್ ಇದ್ರ ಕೇಬ್ಯಾಗ ನಿಮ್ಮ ಅಪ್ಪ ಅದಾನ ಅಲ್ಲೇ ಮಗನ, ನಿಮ್ಮ ಅಪ್ಪ ಅದಾನು.
ಲೇ ಲೇ
ಕರೆಂಟ್ ಆ ರಾತ್ರಿ 3ಕ್ಕೆ ಬರ್ತಾವ ಮಗನ, 3ಕ್ಕ.
ಲೇ ಲೇ ಸುಮ್ಮಿರ್ಲಿ, ಇಲ್ಲಿ ನಮ್ಮ ಅವ್ವ ಬಂದಾಳ, ಚಪ್ಪಲ್ ತಗೋತಾಳೆ ಆಕಿ.
ನಮ್ಮ ಅತ್ತಿ ಬಂದಾಳ, ಎಲ್ಲದಾಳ ಆಕಿ?
ಹಾ, ಮತ್ ನಿಮ್ಮ ಆಯ್ತು ಬಂದ.
ಡೂಪ್ಲಿಕೇಟ್ ಅತ್ತಿ.
ಏ ಯಾಕ
ಏನಂದನ ಡೂಪ್ಲಿಕೇಟ್ ಅಲ್ಲ ಆಕಿ. ನನಗೇನು ಪರ್ಮನೆಂಟ್? ನೀವು ಹೇಳ್ರಿ, ಸತ್ಯವಾದ ಮಾತು ಹೇಳ್ರಿ. ಆಕೆ ನಮ್ಮ ಪರ್ಮನೆಂಟ ಡೂಪ್ಲಿಕೇಟ್ ಅತ್ತಿ?
ಯಾಕ ಮಾಡ್ಕೋಬೇಕು?
ಅತ್ತಿ ಅವ್ ಅಲ್ಲಪ್ಪ, ನೀನು ಮಾಡ್ಕೊಂಡ್ರೆ ನಮ್ಮ ಬಸ್ಸು ಮಾಮಂಗ ನಾ ಏನು ಹೇಳಿ?
ಲೇ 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 ಹಂಗಲ್ಲ ಲೇ, ಅದು ನನಗೆ ಗಿರ್ನಿ ಮಗ್ಗಲ ಹೊಸ ಹೊಸ ಹುಡುಗಿ ಬಂತಲ್ಲಿ, ಹೊಸ ಹುಡುಗಿ.
ಹಂಗ ಹೇಳು ಮಗನ.
ಆಕಿ ನನಗೆ ಗಿರ್ನಿಗೆ ಬರ್ತಾನಂತೇಳಿ
ನಿಮ್ಮ ಮಕದ ಮೇಲೆ ಮೀಸ್ ಬಂದಿಲ್ಲ ಸುಂದ್ರಿ ಅಂತೆ.
ನನಗೆ ಗಿರ್ನಿ ಬಿಟ್ಟು ಬಿಸ್ಕೊಂಬರು ಯಾವ ಮಾಡಿ ಕುಟ್ಟಿಸ್ಕೊಂಡು ಬರಾಕ ಬಂದಿದ್ದಲೇ ಹುಡುಗ. ಅದಕ್ಕೆ ಹಾಕಿದಟ್ಟ ಕುಟ್ಟಿ ಕೊಡ್ಬೇಕಂತ ಹೋಗಿದ್ನಿ. ಅದ್ರಾಗ ನೀ ಅದಿಯಲ್ಪ ಅಡ್ಗಾಲ, ನೀ ಎಲ್ಲ ನೀನು ಹೋರಿ ಕರೆದಿಪ್ಪ ಕರೆ, ನನಗೇನು ಕಳಿಸ್ತೆ ಅದ? ರಾಜಾ ಬಾ ರಾಜಾ ಬಾ ಅಂದಂಗಾತು. ಅದಕ್ಕ ಅದ ಹುರುಪಿನ್ಯಾಗ ಅದನ್ನೆಲ್ಲ ಬಿಟ್ಟವನ ನೀನು ಹೋರಿಗತ್ತೆ ಒದರ್ಕೋತ ಬಾ ನೋಡ್ಲಿ ದೋಸ್ತ. ಮತ್ತೇನ್ರಿ ಶೇವಂತಿ
ಕೇಳ್ರಿ ಇವ್ರ ಹಿರಿಯರ
ಕೈ
ಮಾತು ಮಾತಾಗಿರ್ಬೇಕು. ಈಗ ನನಗಿಂತ ದೊಡ್ಡವದನ ಹಿರಿಯರ. ಯಜ್ಜ ಹೌದಿಲ್ಲ ಅಜ್ಜ?
ಎತ್ತು ನಿನ್ನ ಗಾಂಡೀವ.
ನಮ್ಮ ಸ್ವಿಚ್ ಆಫ್ ಆಗಿ ಚಾರ ಕುಡಿಸ್ರ ನಮ್ಮ ಅಜ್ಜಗೆ. ಸ್ವಿಚ್ ಆಫ್ ಆಗ್ಯಾನ ನಮ್ಮಜ್ಜ, ಸ್ವಿಚ್ ಆಫ್ ಆಗ್ಯಾನ, ಸ್ವಿಚ್ ಆಫ್ ಆಗ್ಯಾನ ನಮ್ಮ ಸ್ವಿಚ್ ಆಫ್ ಆಗ್ಯಾನ.
ಏ ಏ ಹಂಗ ಅನ್ಬೇಡ. ಸ್ವಚ್ಛ ಅಪ್ಪ ಆಗಿಲ್ಲ ನಮ್ಮ ಹುಡುಗರು, ಸ್ವಚ್ಛ ಅಪ್ಪ ಆಗಿಲ್ಲ. ಎಬಸ್ರು ಏ ಎಬಸ್ರು.
ಅವ್ರದ್ದೇನ್ ಎಬಸ್ತಿ, ನಿಂದ ಎಬಸ್. ಅವ್ರು ನಿಂತು ನೋಡೋರ್ ಆಟ ಅವ್ರ ಕೆಲಸ.
ಮತ್ತೇನ್ರಿ ಶಿವಂತಿ, ಏನ್ ಕೈಯಾಗ ಒಂದು ಉದ್ದಂದ ಮತ್
ಇಲ್ಲ ಇಲ್ಲ ಇಲ್ಲ
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಕೈಯಾಗ ಉದ್ದಂದ ಹಿಡ್ಕೊಂಡ
ಇಲ್ಲ ಐತ್ ನೋಡು ಉದ್ದಂದ.
ಉದ್ದೈತ್ ರಗಡ್ ಉದ್ದೈತೆ
ಸಾಕು ನಮ್ಗೆ ಆಟ ಭಾಳ ಸರಿ ಅಲ್ಲ ನಮಗ.
ಸನ್ ಉದ್ ಕೈಯಾಗ ಉದ್ದಂದ ಹಿಡ್ಕೊಂಡ ಮತ್ ಈ ಹುಡುಗನ ಜೋಡಿ ಮಾತಾಡ್ಕೋತ ನಿಂತೀರಿ.
ಹಾ ಮಾತಾಡೋಂಗಾಗೈತೆ ಬರ. ನಮ್ದಿತ್ತಲ್ಲ, ನಿಮ್ದಿತ್ತಲ್ಲ ಆಕಳ ಮನಕ ನಂದ ಆಕಳ ಮನಕ್ ಕಳ್ಕೊಂಡೈತಿ, ಅವಂದು ಹೋರಿ ಕಳ್ಕೊಂಡೈತಿ.
ಏನದ? ಅಯ್ಯೋ ಏನದ? ಆಹಾ, ಆಕಳ ಮಣಕ.
ಎತ್ತ ಚಂದ ವ್ಯವಸ್ಥಿರಿ.
ಆ ನಿಮ್ಮ ಆಕಳ ಮಣಕ್ ಕಳಿತ್ಯಾ?
ಯಾರ ಮ್ಯಾಗ ಮಕ್ಕೊಂಡು
ಸಮಾಧಾನ.
ಬರ್ತಾರ ನಾಲ್ಕು ಮಂದಿ ಬರ್ರಿ, ನಾಲ್ಕು ಮಂದಿ ಹೆಗಲ ಮೇಲ ನಿನ್ನ ಬರಲಿ, ಊರಗ ಊರಿಗ ಚೀಸೊಡಲಿ.
ಹೇಳೋರು ಹೇಳ್ತಾರ ಮಾತಿರಿ.
ಬರಲಿ. ಸಮಾಧಾನ ಇರು, ಸಮಾಧಾನ.
ಏನು ಸಮಾಧಾನ ಮಾಡ್ಕೊಲಿ? ಏನು ಅದೇನು ತಿಕ್ಕ ಆಯ್ತಿಲ್ಲ ಗಸ ಗಸ ಸೌಕಾಸ್ ತಿಕ್ಕಪ್ಪ.
ಬಡಸೋತಾನ್ಲೆ ಅವ ಹೇಳಲ್ಲ ಮತ್ತ.
ಏ
ಯಾರವ?
ಮತ್ತೆ ಏನಾರ ಅಣ್ಣಾಕತ್ತಾನ ಅವ ಯಾಕ?
ಸಂಜಾ ಆಕಿದು ಆಕಳ ಕಳ್ದತ್ತ, ನಂದು ಹೋರಿ ಕಳ್ದತ್ತೋ ದೋಸ್ತ.
ಹಾ.
ಹಾ, ತಿಂಡಿ ಬಸ್ಸೇನ ಇದ್ದಂಗ
ಅಯ್ಯೋ ಹೆಂಗಡ್ರ ಮನ ಗೋವಿಂದ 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 ಗೋವಿಂದ. ಸುದ್ದಾತ್ ನೋಡ್ರಿ ಬಾಳೆ. ಅಲ್ರಿ, ಹುಡುಗ ಹುಡುಗಿ ಓಡೋಗು ಸುದ್ದಿ ಕೇಳಿರಿ ನಾವು.
ಜಗತ್ತಿನ್ಯಾಗ ನಡ್ದತ್ ಬೈತಿ ಈಗ.
ನಡ್ದ ಬಿಟ್ಟೈತೆ. ಮತ್ತೆ ನೀವು ಕೇಳಿರಿ.
ಹಾ.
ಇದೇನ್ರಿ ಇದು ಹೊಸ ಸುದ್ದಿ?
ಹೌದು.
ಈಕಿ ಆಕಳ ಇವನು ಹೋರ್ರಿ ಕೇಳಿರೇನಪ್ಪ ಯಾರ ಯಾರ ಓಡೋಗು ಸುದ್ದಿ? ನಮ್ಮ ಕಪ್ರತಿ ಹನುಮಂತ ಮಾವ ಎಲ್ಲದಾನೆ ಆಂಬಲ. ಏ ಮಾವ,
ಮಾವ ಸೋಗೈ.
ಕೇಳಿನ ಮತ್ತ ನೀನು ಏನ್ರ
ಏನು?
ಕಳ್ದದ್ದು ನಿಂದ ಆಕಳ? ಹ್ಮ್, ಕೇಳಿಯನಪ್ಪ ಮತ್ತ? ಕೇಳಿದ್ರೆ ಹೇಳ ಮತ್ತ. ಹೋಗೋ ನೀನ ಸುಧಾ ಆತಳ ಜಟ ಕಡಿತಿ. ನಮ್ಮ ಜೋಗಿ ಇಟ್ಟಲ್ ಮಾವ ಎಲ್ಲಿದಾನೋ ಕಾಣವಲ್ಲ. ಏ ಮಾವ, ನೀ ಎಲ್ಲ ಕೇಳಿನ ಮತ್ತ? ಮತ್ತ ಈಕೆ ಆಕಳ ಇವನ್ ಹೋರಿ ಕಳ್ದಾವ ಅಂದ್ರ
ಹಾ.
ಕಳ್ದಾವಂದ್ರ
ಹಾ. ಬುಡ ಏನಾರ ಬೆದ್ರಿತ್ತ?
ಶಿವಂತಿ, ನಿನ್ನ ಆಕಳ ಏನ್ರ ಏನಾರ
ಮಾಮ ಎಲ್ಲ ಮರ್ಯಾಕತ್ತನ.
ಬೆದಿಗೆ ಬಂದಿತ್ತಾನ ಮತ್ತ?
ಹೌದು, ನನ್ನ ಆಕಳು ಬುಡ ಬೆದ್ರಿತ್ತು.
ಹಾ, ಅಂದಾಗನ ಈ ಮಂಜಾನ್ ಹೋರಿ ಈಕೆ ಆಕಳ ಬೆನ್ನತ್ತೈತ್ರಿ. ಲೇ ದೋಸ್ತ,
ಹೇಳಪ್ಪ ದೋಸ್ತ.
ಇನ್ನ ಈಕೆನ ನಿನ್ ಜೊತಿ ಇಲ್ಲ, ಈಕೆ ನಿನ್ ಜೊತಿ ಬರ್ತಾಳೆ ದೋಸ್ತ. ಈಕೆ ದೋಸ್ತಿ ಬಿಟ್ಟು ಬಿಟ್ಟು ದೋಸ್ತಿ ಬಿಟ್ಟು ಬಿಡ.
ಏಯ್ ಯಾಕಲೇ ಕಿಸಬಾಯಿ ಹೇಳ ಕಿಸಬಾಯಿ, ನಾ ಯಾಕೆ ದೋಸ್ತಿ ಬಿಡ್ಬೇಕಲೇ ಬೇಬರ್ಸಿ.
ತಗೋ ತಗೋ, ಹಂಗ ಹೇಳ್ತೇನೆ, ಎಳದ್ ತಗೋಲಿ ಆಕಿನ, ಎಳದ್ ತಗೋಲಿ ಆಕಿನ.
ಲೇ ಲೇ ಲೇ, ಯಾಕಂದ್ರ ಏನ್ ಹೇಳ್ಬೇಕು ಲೇ ಕೆಸಬಾಯಿ ನಿನಗ? ಮತ್ ಈಕೆ ಆಕಳ ನಿನ್ ಹೋರಿ ಲವ್ ಮಾಡಾಕತ್ತಾವ ಅಂದ ಮ್ಯಾಲ, ಮಾಡಾಕತ್ತಾವ ಅಂದ ಮ್ಯಾಲ ನಿನ್ನ ಕೆಲಸ ಮುಗಿತಿನ. ನಿನ್ನ ಮ್ಯಾಲ ನಾನು ಶಿವಂತಿ ಲವ್ ಮಾಡ್ತೀವಿ, ಲವ್ ಮಾಡ್ತೀವಿ.
ನಾನೇನ ಲವ್ ಮಾಡ್ತೀವಲ್ಲ ಅಪ್ಪಂಗ ನನ್ನ ಮಗನ. ಮೊದಲ ನಂದು ಹುಡುಕಿ ಕೊಡು.
ಏ ಹುಡುಗಿ, ಈ ಮಗ ಯಾವ ಹುಡುಗಿ ಕೊಡ್ತಾನೋ ಬಾ ನನ್ನ ಜೋಡಿ.
ಹಿಂಗ್ ಮಾಡಿ ಮಾಡಿ ಮರಳು ಮಾಡತ್ತಾನ ಅಯ್ಯ ಅಣ್ಣ.
ನಮ್ ಬಸ್ಲಿಂಗ ಅಪ್ಪಾಜನ ಕಬ್ಬುಣ್ಯಾಗರ ಕಡಿ ಕಣ ಮೀಸು ಕಾಕನ ಕಬ್ಬುಣ್ಯಾಗರ ಇರ್ಬೇಕು. ಇಬ್ರು ಕೂಡಿ ಹೊಡ್ಕೊಣಂತ ಹುಡುಗಿ ಹೊಡ್ಕೊಣಂತ.
ಅಲ್ಲ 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 ಮಗನ, ತಗದ ನೋಡ್ರಿ ಸೋಗ್ ಹೆಂಗ ಬಲೆ ಗತ್ತ ತಗದಂಗ ಕಾಂತಾಳ ಈಕಿ. ಈ ಸೂಕಾಗನ ಕಬ್ಬುನಿ ಆಗರ, ಇಲ್ಲಿ ಬಸ್ಲಿಂಗ ಅಪ್ಪಜನ ಕಬ್ಬುನಿ ಆಗರ ಕಳದತ್ತ ಹೇಳಿ ಈಕಿನ ಹೋಗಿ ದುಬ್ಬ ಚಾಪುರ್ಸಿ ಕೈಯಾಡ್ಸುವಂಗ ಕಾಂತಾನ್ರಿ ಈ ಮಗ, ಕೈಯಾಡ್ಸುವಂಗ ಕಾಂತಾನು.
ಏ ಶಿವಂತಿ,
ಆ ಹೇಳ ಮಾಮ.
ಇವೇನು ಹುಡುಕಿ ಕೊಡ್ತಾ ನಿನಗ? ನನ್ನ ಜೊತೆ ಬಾ, ನನ್ನ ಜೊತೆ. ಅಲ್ಲಿ ಹಿಂದ ಹಳ್ಳ ಐತ್ಲ, ಹಳ್ಳ ಕೆಂಪಂಡಿ ಹಳದಾಗರ, ಮತ್ತೆ ಅಲ್ಲಿ ಮ್ಯಾಗ ಬನ್ನಿ ಹಳದಾಗರ ಇದ್ದಿರ್ಬೇಕು. ನಿನಗೆ ಹುಡುಕಿ ಕೊಡ್ತನ್ನ.
ಯಪ್ಪ, ನನ್ನ ಆಕಳ ಮಣಕ ಹುಡಿ ಕೊಡೋ ಎಣ್ಣ, ನಿನ್ನ ಕಾಲು ಮುಗಿ.
ಯಾಕ? ಅಯ್ಯೋ, ಏ ಈ ಹುಡುಗಿ ಅಣ್ಣ ಅಂದಳಲ್ಲೋ, ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ, ನನ್ನ ಕೊಂದ ಒಗದಳಲ್ಲೋ,
ಅನ್ನಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅನ್ನಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ.
ನನ್ನ ಪ್ರೀತಿ ಪ್ರೇಮ ಮಾಡಿ ನನ್ನ ಕೈಯ ಬಿಟ್ಟಳಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನ್ನ ಕೈಯ ಬಿಟ್ಟಳಲ್ಲೋ.
ಅನ್ನಂದಳಲ್ಲೋ ನನ್ನ ಕೊಂದು ಒಗದಳಲ್ಲೋ, ನನಗನ್ನಂದಳಲ್ಲೋ ನನಗೊಂದು ಒಗದಳಲ್ಲೋ.
ಏ ಏ ಸಂಜೋನ, ಬಾರೋ ಇಲ್ಲಿ ಬಾ.
ಹೃದಯ.
ನಿನಗೊಂದು ಪದ್ದ ಸರಿ ಪ್ರಗತಿ ಬಾರಿನಾಗ ಒಂದು ಬ್ರ್ಯಾಂಡಿ ಕೊಡಿಸ್ತಾನಪ್ಪ, ಬ್ರ್ಯಾಂಡಿ.
Choice choice choice.
ಹಾ ಹಾ, ಅದ ಅದ ವಾಯ್ಸ್, ಅದ ಅದ ಬಿಪಿ ವಿಸ್ಕಿ ಅದನ್ನ ಕೊಡಿಸ್ತಾನ ಬಿಡಿಯ.
ಎಲ್ಲ ಇವ್ ಬಿಬಿ ವಿಸ್ಕಿ. ಅದ ಅದ.
ನಾನು ಹೋರಿ ಎಲ್ಲ ಹೇಳುವ ಮಾರಾಯ.
ಅಲ್ಲಲ್ಲ ಮಗನ, ಬಾಯ್ಲಿಪ್ಪ, ಎಷ್ಟು ಉದ್ರಿ ಬಾಡಿಪ್ಪ ಶಿಂದೆ ಬಾರ ಸರಿ.
ಒಂದು 10-20 ರೂಪಾಯಿ ಇರ್ಬೇಕು ಬಿಡಪ್ಪ ದೋಸ್ತ.
ಅಲ್ಲಲ್ಲ ಮಗನ, ನಾನು ಏನು ಸರಿ ಕುಡಿಸಿ ಮಗ ಅಳಗಾಲ ಬಡಿಬೇಕತ್ತಾನ್ರಿ.
ಯಪ್ಪ, ಅಣ್ಣ ಅನ್ನೋಕ್ಕೂ ಬ್ಯಾಡಂತಿ, ಮತ್ ನಾನು ನಿನಗ ಕಾಕ ಅಂತ ಕರಿತೀನೋ ಕಾಕ.
ಏ ಏ ಏ ಏ
ಕಾಕ, ನಂದು ಬಿಡಿಸ್ಕೊಡೋ ಕಾಕ.
ಏ ಸರಿಯಾ ದೂರ ಮ್ಯಾಗ ಏನೋ ನೀನು ಹೆರ್ದಾವಳ ಇಷ್ಟೊತ್ತಕ ಮಾವ ಮಾವ ಅಂದಿ, ಈಗೇನ ಕಾಕ ಅಂತೀನ?
ಮತ್ತೇನ್ ಅನ್ಬೇಕು ನಿನಗ?
ಮಾವಾರ ಮಾವ ಅಂತ ನನ್ನ ಕೈ ಹಿಡಿ, ಈ ಕಣ್ಣು ಎದುರುಗಡೆ ನಿನ್ನ ಆಕಳ ಬಿಟ್ಟು ಕಳಿಸ್ನ.
ಕರಿಲ ಮಾಮ ಅಂದ್ರ ಬಿಡ್ತೀಯನ?
ಹಾ ಮತ್ತ ಕರೀಲ.
ಕರಿಲ್ಯಾ? ಮಾಮ.
ಅಯ್ಯೋ,
ಮಾಮ,
ಆಹಾ,
ಯಾಕೊಮ್ಮ ಯಾಕ ಹುಷಾರಿಲ್ಲ ಅಡಿ?
ಈಗ ಈಕೆ ಮಾವನು ಕಡ್ತಕ್ಕ ಸಡ್ಲಾತ್ರಿ ನನ್ನ ಚೊಣ್ಣ ಪೀಜನ ಪೀಜನ ಹರಿದಂಗ ಅದು. ಏ ಹುಡುಗಿ, ಏನ ಹತ್ತು ಬಾ ನನ್ನ ಬೆನ್ನ, ಕೈ ಹಿಡಿದ ಕುಣಿವಾರ್ಲೇ ನನ್ನ ಚಿನ್ನ.
ವಾ. ಹಾ, ಬರ್ರಿ.
ಕರಿ ಕಂಬಳಿ.